ವರ್ಷದ ಸ್ವಾತಂತ್ರ್ಯದ ಶುಭಾಶಯಗಳನ್ನ ಎಲ್ಲರಿಗೂ ಹಿರಿಯರಿಗೆ ತಿಳಿಸ್ತಾ ಇರೋಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಎಲ್ರಿಗೂ 78ನೇ ವರ್ಷದ ಸ್ವಾತಂತ್ರ್ಯದ ಶುಭಾಶಯಗಳು. ಇವತ್ತು ಇಷ್ಟೊಂದು ಈ ಭಾಗದ, ಅದರಲ್ಲೂ ಗೌರಿಶಂಕರ್ ನಿವಾಸದ ಎಲ್ಲ ಹಿರಿಯರು ಸೇರಿಕೊಂಡು ಕಳೆದ 3 ವರ್ಷದಿಂದ, ಪ್ರಾಸ್ತಾವಿಕದಲ್ಲಿ ತಿಳಿಸ್ದಂಗೆ ಕಳೆದ 3 ವರ್ಷದಿಂದ ಈ ರೀತಿ ನಾಡ ಹಬ್ಬವನ್ನು, ರಾಷ್ಟ್ರೀಯ ಹಬ್ಬವನ್ನು ಆಚರಣೆ ಮಾಡ್ಕೋತಾ ಬರ್ತಾ ಇರುವಂಥ ಸಂಗತಿಯನ್ನು ತಿಳಿಸಿದ್ದಾರೆ. ಇತ್ತೀಚೆಗೆ ಪರಿಸರದ ವಿಷಯ ಹೇಳೋದಾದ್ರೆ ನನಗಿಂತ ಎಲ್ರಿಗೂ ಗೊತ್ತಿರುವಂಥದ್ದು, ಈ ಭಾಗ ನೋಡಿದ್ರೆ ಅರ್ಥ ಆಗುತ್ತೆ. ಹೇಗೋ ಇದ್ದಂಥ ಈ ಜಾಗವನ್ನ ಇವತ್ತು ಹಿರಿಯರ ನಾಗರಿಕರು ಓಡಾಡುವಂಗೆ ಮಾಡ್ಕೊಂಡಿರುವಂಥ ಸ್ಥಳದಲ್ಲೇ ನಾವು ಇವತ್ತೆಲ್ಲರೂ ಸೇರಿದ್ದೀವಿ. ಸ್ವಾತಂತ್ರ್ಯೋತ್ಸವದ ಮುನ್ನಾ ದಿನ ನಿನ್ನೆ ನಡೆದಂಥ ಇಡೀ ರಾಷ್ಟ್ರವನ್ನು ಉದ್ದೇಶಿಸಿ ಭಾಷಣ ಮಾಡಿದಂಥ ರಾಷ್ಟ್ರಪತಿಗಳಾದಂಥ ದ್ರೌಪದಿ ಮುರ್ಮು ಅವರು ಹೇಳಿದ ಒಂದು ಸಂಗತಿಯನ್ನು ತಮ್ಮೆಲ್ಲರ ಗಮನಕ್ಕೂ ತರಲಿಕ್ಕೆ ಬಯಸ್ತೀನಿ. ಒಂದೇನೆಂದರೆ, ಜಗತ್ತಲ್ಲಿ ನಾವು ಗುರುತಿಸದೇ ಇರುವಂಥ ದಿವಸಗಳ ಕಾಲದಲ್ಲಿ ಕಳೆದ 10 ವರ್ಷದಿಂದ ನಾವು 9ನೇ ಸ್ಥಾನದಿಂದ 5ನೇ ಸ್ಥಾನಕ್ಕೆ ಆರ್ಥಿಕ ಪ್ರಗತಿಯಲ್ಲಿ ನಾವು ಬಂದಿರುವಂಥದ್ದು. ಹಾಗೆ ಮುಂದಿನ 5 ವರ್ಷದಲ್ಲಿ 3ನೇ ಸ್ಥಾನಕ್ಕೆ ಜಿಗಿಬಹುದು ಅನ್ನುವಂಥ ಆಶಯದ ಭಾಷಣವನ್ನು ರಾಷ್ಟ್ರಪತಿಗಳು ನಿನ್ನೆ ತಾನೇ ನಮ್ಮೆಲ್ಲರನ್ನು ಕುರಿತು ಮಾತಾಡಿದ್ದಾರೆ. 78 ವರ್ಷದ ದೀರ್ಘದ ಸ್ವಾತಂತ್ರ್ಯದ ಹಿನ್ನೆಲೆಯನ್ನು ನೋಡೋದಾದ್ರೆ ಅವತ್ತು ಏನು ಪರಿಸ್ಥಿತಿ ಇತ್ತು ಆ ಪರಿಸ್ಥಿತಿಗೆ ಇವತ್ತು ಹೋಲಿಕೆ ಮಾಡೋದಾದ್ರೆ ಇವತ್ತು ನಮ್ಮ ದೇಶದಲ್ಲಿ ಬಡತನದ ರೇಖೆಗಿಂತ ಕೆಳಗಿರುವವರ ಸಂಖ್ಯೆ ಅದೇನು ಭಾಳ ಮೇಲಕ್ಕೆ ಬಂದಿದೆ ಅಂತ ಇಲ್ಲ, 78 ವರ್ಷ ಆದ್ರೂ. ಹಾಗೇನೆ ಎಲ್ಲೆಲ್ಲಿ ನೋಡಿದ್ರು ಅಸ್ಪೃಶ್ಯತೆ ಅನ್ನೋದು ಇವತ್ತು ನಗರ ಪ್ರದೇಶದಲ್ಲೂ ಅದು ತಾಂಡವ ಆಗ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ಹೆಣ್ಣು ಮಗಳು ಒಬ್ಳು ಯಾರನ್ನೋ ಬೇರೆಯವ್ರನ್ನ ಮದುವೆ ಆದರು ಅನ್ನುವ ಕಾರಣಕ್ಕೆ ಕರಳ ಬಳ್ಳಿಯನ್ನೇ ಮರ್ಯಾದಾ ಹತ್ಯೆಯ ರೀತಿಯಲ್ಲಿ ಹತ್ಯೆ ಮಾಡಿದಂಥದ್ದು ನಮ್ಮ ರಾಜ್ಯದ ನಮ್ಮ ಪಕ್ಕದ ಜಿಲ್ಲೆಯಲ್ಲೇ ನಾವು ನೋಡಿದ್ದೀವಿ. ಅಂದರೆ ಇಷ್ಟೆಲ್ಲ ಆದಮೇಲೂ ಬದಲಾವಣೆ ಆಗಬೇಕಾ ಅಂದರೆ ಬದಲಾವಣೆಯ ಪರ್ವವನ್ನು, ಬದಲಾವಣೆಗೆ ಒಗ್ಗದ ಮನಸ್ಥಿತಿಯನ್ನು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ಸರ್ಕಾರ ಅದು ಯಾವುದೇ ಇರಲಿ, ಸರ್ಕಾರ ಒಳ್ಳೊಳ್ಳೆ ಕೆಲಸಗಳನ್ನು ಬಡವರಿಗೆ ತಲುಪಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ವಿಜ್ಞಾನ ಇಷ್ಟು ದೊಡ್ಡದಾಗಿ ಪ್ರಗತಿಯಲ್ಲಿರುವಂಥ ಸಂದರ್ಭದಲ್ಲಿ ವಿಜ್ಞಾನ ಇದೆ, ತಂತ್ರಜ್ಞಾನ ಇದೆ. ಭಾಳ ಹಿಂದೆ ಹೇಳ್ತಾ ಇದ್ರು, ದೇಶದಲ್ಲಿ ಪ್ಲೇಗು ಸಿಡುಬು ಬಂದರೆ ಅವತ್ತಿನ ಕಾಲಕ್ಕೆ ಔಷಧಿನೇ ಕಂಡುಹಿಡಿದೇ ಇರುವಂಥ ಕಾಲದಲ್ಲೂ ನಾವು ಭಾರತ ಇದ್ವಿ ಅನ್ನೋದಾದರೆ, ಕೋವಿಡ್ಡಿನ ಮಹಾಮಾರಿ ಅಂತ ಕರೋನಾ ಬಂದಾಗ ನಮ್ಮ ದೇಶದ ವಿಜ್ಞಾನಿಗಳೇ ಔಷಧಿಯನ್ನು ಕಂಡುಹಿಡಿದಿರೋದು ನಮ್ಮ ದೇಶದಲ್ಲೇ ಅದು ನಡೆದಿದೆ. ಒಂದು ಕಡೆ ಔಷಧಿನೇ ಕಂಡುಹಿಡಿದಿರೋದು, ಇನ್ನೊಂದು ಔಷಧಿನ ಬಹಳ 2 ತಿಂಗಳೊಳಗೆ ಕಂಡುಹಿಡಿದಿದ್ದು, ಎರಡೂ ನಮ್ಮ ದೇಶದಲ್ಲೇ ಕಣ್ಮುಂದೆ ಉದಾಹರಣೆಗಳು ಇದೆ. ಆ ಸಂದರ್ಭದಲ್ಲಿ ನಾವು ಇನ್ನೆಚ್ಚು ಏನು ಆಸಕ್ತಿಯಿಂದ ನಾವು ಹೇಳ್ತಾ ಇರ್ತೀವಿ, ಯಾರಿಗೂ ಏನು ಸ್ವಾತಂತ್ರ್ಯೋತ್ಸವ 78 ಯಾಕಾಯಿತು ಅನ್ನೋದೇ ವಿದ್ಯಾರ್ಥಿಗಳಲ್ಲಿ ಇವತ್ತಿನವರೆಗೂ ಇತಿಹಾಸವನ್ನು ಓದದೆ ಹೋದರೆ, ಇತಿಹಾಸದನ್ನು ಅರಿತ್ಕೊಳ್ಳದೆ ಹೋದರೆ ಯಾಕಿದು 78 ಯಾಕಾಯಿತು, ಅದಕ್ಕೆ ಮೊದಲು ಏನಾಗಿತ್ತು ಅನ್ನುವಂಥ ಜಿಜ್ಞಾಸೆಯನ್ನು ನಮ್ಮ ಅನೇಕ ಕಾಲೇಜಿನ ವಿದ್ಯಾರ್ಥಿಗಳು ಹೊಂದಿರೋದು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ಅದೃಷ್ಟ ಏನು ಅಂದರೆ ಎಲ್ಲರ ಕೈಗೂ ಮೊಬೈಲ್ ಇದೆ, ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಏನೇನು ಅನ್ನೋದು ಮಾಹಿತಿ ಈಗ ಏನೋ ಫಿಂಗರ್ ಟಿಪ್ಸಲ್ಲಿ ಸಿಗುತ್ತೆ ಅಂತಾರಲ್ಲ, ಆ ಥರದ್ದು ಪರಿಸ್ಥಿತಿ ಆಗಿದೆ. ಅದರಲ್ಲೂ ನಮ್ಮ ದೇಶ, ನಮ್ಮ ರಾಜ್ಯ ವಿಶೇಷವಾಗಿ ದಾಸೋಹದಲ್ಲಿ ಶ್ರೇಷ್ಠತೆಯನ್ನು ಹೊಂದಿರುವಂಥ ಮಠದ ಪರಂಪರೆ. ಬೆಳಗ್ಗೆ ಸುತ್ತೂರು ಶ್ರೀಗಳ ಆಶೀರ್ವಾದದೊಂದಿಗೆ JSS ಅಲ್ಲೇ ನಾನು ಧ್ವಜಾರೋಹಣವನ್ನು ಕಾರ್ಯಕ್ರಮವನ್ನು ಭಾಗವಹಿಸಿದ್ದೆ ಬಂಧುಗಳೇ. ಅಲ್ಲಿ ಒಂದು ವಿಷಯ ಗೊತ್ತಾಗಿದ್ದೇನೆಂದರೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಟ ಮಾಡಿದ ಒಂದು ಪೀಠ ಅಂದರೆ ಅದು ಸುತ್ತೂರು ಶ್ರೀಗಳ ಹಿಂದಿನ ಗುರುಗಳು ಅದಕ್ಕೆ ಭಾಗವಹಿಸಿದ್ರು ಅನ್ನುವಂಥ ವಿಷಯವೂ ಇವತ್ತು ನನಗೆ ಸುತ್ತೂರು ಮಠದಲ್ಲಿ ಗೊತ್ತಾದಂಥದ್ದು. ಅಂದರೆ ಸ್ವಾತಂತ್ರ್ಯ ಸಂಗ್ರಾಮ ಅಂದರೆ ಯಾರೋ ಮಾಡಿದ್ದಾರೆ ಅಂತ ನಮ್ಮ ಮಠ ಮಾನ್ಯಗಳು, ಅವತ್ತಿನ ಶ್ರೀಗಳು ಎಲ್ಲರೂ ಸೇರಿಕೊಂಡು ಒಟ್ಟಾರೆ ಹೋರಾಟವನ್ನು ಮಾಡಿದ್ದರ ಫಲವಾಗಿ ಇವತ್ತು ನಾವು ಈ ಸ್ಥಿತಿಗೆ ಬಂದಿದ್ದೀವಿ. ಒಂದೊಂದ್ಸಲ ಆಶ್ಚರ್ಯ ಆಗುತ್ತೆ, 78 ವರ್ಷ ಆದರೂ ನಮ್ಮದೇ ರಾಜ್ಯದಲ್ಲಿ ಸುಳ್ಯ, ನಮ್ಮ ಪಕ್ಕದ ಜಿಲ್ಲೆ ನಮ್ದು ಏನಿದೆ ಕೊಡಗಿಗೆ ಸಂಬಂಧಪಟ್ಟಂಗೆ, ದಕ್ಷಿಣ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದರೆ, ಸುಳ್ಯದ ಒಂದು ಗ್ರಾಮದಲ್ಲಿ ಇವತ್ತೂ ವಿದ್ಯಾರ್ಥಿಗಳು ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಮಧ್ಯ ಸೇತುವೆ ಇಲ್ಲ. ಇವತ್ತು ಅವರು ಅಡಿಕೆ ಮರವನ್ನು ಅಡ್ಡ ಇಟ್ಕೊಂಡು 4-5 ಅಡಿಕೆ ಮರಗಳ ಮೇಲೆ ನಿಂತ್ಕೊಂಡು ಪಕ್ಕದ ಗ್ರಾಮಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡಿಕೊಂಡು ವಾಪಸ್ ಊರು ಸೇರ್ತಾ ಇರುವಂಥ ದುರಂತವನ್ನು ನಾವು ಇತ್ತೀಚಿನ ವ್ಯಾಟ್ಸಾಪಲ್ಲಿ ನೋಡಿದ್ವಿ. ಯಾಕೆಂತಂದರೆ ಆ ಕಡೆ ಗ್ರಾಮದಲ್ಲಿರೋದು 40 ಓಟು, ಈ ಕಡೆ ಗ್ರಾಮದಲ್ಲಿರೋದು 30 ಓಟು. ಜನಕ್ಕೆ ಅಂದರೆ ರಾಜಕಾರಣಿಗಳಿಗೆ ಆ ಓಟಿನ ಮೇಲೆ ಆಸಕ್ತಿ ಇರುವ ಕಾರಣಕ್ಕೆ ನಾವೊಂದು 78 ವರ್ಷ ಆದರೂ ಇವತ್ತು ಆ ಕುಗ್ರಾಮ ಕುಗ್ರಾಮವಾಗೇ ಉಳಿದಿದೆ. ಇವತ್ತು ಅಡಿಕೆ ಮರದ ಮೇಲೆ ನಡ್ಕೊಂಡು ಹೋಗುವಂಥ ಪರಿಸ್ಥಿತಿಯನ್ನು ವಿದ್ಯಾರ್ಥಿಗಳು ಮಾಡ್ತಿದ್ದಾರೆ. ಸ್ವಲ್ಪ ಆಯ ತಪ್ಪಿದ್ರು 40 ಅಡಿಲಿ ಕೆಳಗಡೆಗೆ ನೀರು ಇರುವಂಥ ನಮ್ಮ ಪಕ್ಕದ ಜಿಲ್ಲೆಯಲ್ಲೇ ನಾವು ಅಂದರೆ ಪ್ರಗತಿ ಎನ್ನುವಂಥದ್ದು ಇನ್ನೂ 78 ವರ್ಷ ಆದರೂ ಎಲ್ಲ ಆಯಾಮದಲ್ಲೂ ಆಗಿಲ್ಲ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನನ್ನನ್ನು ಬಸಪ್ಪನವರು ಮಹದೇವಪ್ಪನವರು ಇವತ್ತು ನನ್ನನ್ನು ತೊಡಗಿಸ್ಕೊಂಡಿದ್ದಾರೆ. ಈ ಭಾಗದ ವಿಷಯ ಹೇಳೋದಾದರೆ ಈ ಒಂದು ಮೈದಾನಕ್ಕೆ ಭಾಳ ಕಷ್ಟಪಟ್ಟು ಇದಕ್ಕೆ ಬೇಕಾದಂಥ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು ಅಂತ ಆಗಾಗ ಕನಿಷ್ಠ ವಾರಕ್ಕೆ 1-2 ಫೋನ್ ಆದರೂ ಮಾಡಿಕೊಂಡು, ಸರ್ ಏನೂ ಕೆಲಸ ಆಗಿಲ್ಲ, ದಯಮಾಡಿ ಈ ಜಾಗಕ್ಕೆ ಏನಾದ್ರು ಮಾಡಿ ಏನು ಅಂದರೆ ಆ ರೀತಿಯ ಕಾಳಜಿಯನ್ನು ಹೊಂದಿರುವಂಥವ್ರನ್ನ ಈ ಭಾಗದಲ್ಲಿ ತಾವೆಲ್ಲರೂ ಪಡೆದಿದ್ದೀರಿ, ನೀವೇ ಧನ್ಯರು ಅಂತ ಹೇಳ್ತಾ ನಾನು ಖಂಡಿತ ನನ್ನ ಅವಧಿಯಲ್ಲಿ ಇದಕ್ಕೆ ಈ ಒಂದು ಜಾಗದಲ್ಲಿ ಏನು ಅವ್ರು ಹೇಳ್ಕೊಡ್ತಾರೆ, ಏನು ಅವ್ರು ಹೇಳ್ತಾರೆ, ಅವ್ರ ಮಾರ್ಗದರ್ಶನದಲ್ಲಿ ಖಂಡಿತ ಕೆಲಸವನ್ನು ಮಾಡಿ ಎಲ್ಲರಿಗೂ ಅನುಕೂಲ ಆಗುವಂಥ ವಾತಾವರಣನ ಕಲ್ಪಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಸ್ವಾತಂತ್ರ್ಯೋತ್ಸವದ 78ನೇ ವರ್ಷದ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ಮಾತಿಗೆ ವಿರಾಮ ಹೇಳ್ತೀನಮ್ಮ. ಎಲ್ರಿಗೂ ನಮಸ್ಕಾರ.
ನನ್ನ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಯಾಕೆಂದರೆ ನೀವೆಲ್ಲ ಮನಸ್ಸು ಮಾಡದೆ ಹೋಗಿದ್ದಿದ್ರೆ ಈ ಜಾಗದಲ್ಲಿ ಏನೇನು ಆಗೋಯ್ತಿತ್ತೋ ಗೊತ್ತಿಲ್ಲ. ನೀವೆಲ್ಲ ಫಸ್ಟು ಇದನ್ನು ಉದ್ಯಾನವನವನ್ನಾಗಿ ಹೋರಾಟವನ್ನು ಮಾಡಿ ಎಡೆಬಿಡದೆ ಇದನ್ನು ಉಳಿಸ್ಕೊಂಡಿದ್ದೀರಿ. ಅದೇ ರೀತಿ ಇದನ್ನು ಮುಂದುವರಿಸೋದಕ್ಕೋಸ್ಕರ ಹಲವಾರು ಪ್ರಯತ್ನಗಳನ್ನು ಹಾಕಿ ಬಸಪ್ಪನವರು, ಮಾದೇವಪ್ಪನವರು, ಇವ್ರ ತಂಡ ಏನಿದೆ ನಗರ ಪಾಲಿಕೆಯ ಸುತ್ತಿ ಸುತ್ತಿ ಅಲ್ಲಿ ಸೌದೋಗಿದೆ ಮೆಟ್ಲುಗಳು, ಶಾಸಕರ ಕಚೇರಿ ಇರ್ಬೋದು, ಇನ್ನೊಂದಿರ್ಬೋದು, ನನ್ನನ್ನು ಜೊತೆ ಜೊತೆಲಿ ಕರ್ಕೊಂಡು ಹೋಗೋರು, ಎಲ್ಲಿಗೋದ್ರೂ ಬಿಡ್ತಿರ್ಲಿಲ್ಲ. ಸರ್ ಹಿಂಗೆ ಹೋಗ್ತಾ ಇದೆ ನೋಡಿ ಸರ್, ನಾನು ನಡೀರಪ್ಪ ನಾನು ಬರ್ತೀನಿ ಅಂತ ಹಲವಾರು ಪತ್ರಗಳನ್ನು ಸರ್ಕಾರದಲ್ಲಿ ನಗರ ಪಾಲಿಕೆಯಲ್ಲಿ ಇಲ್ಲದೇದಂಥ ಪತ್ರಗಳನ್ನು ಈ ತಂಡ ತೆಗೆದಿದೆ. ಅದಕ್ಕೆ ಇವತ್ತು ಅವರು ಬಾಯಿ ಮುಚ್ಕೊಂಡು ಕೂತಿರುವಂಥದ್ದು. ಇಲ್ಲದೆ ಹೋದರೆ ಇಲ್ಲಿ ತನಕ ನಾವು ಇಲ್ಲಿ ಕಾರ್ಯಕ್ರಮನೇ ಮಾಡೋಕ್ಕಾಯ್ತಾ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ನಾನು ನನ್ನ ಮನದಾಳದ ಮಾತುಗಳನ್ನು ಆಡೋದೇನು ಅಂತಂದರೆ, ಯಾವತ್ತೂ ಒಂದು ಆಸಕ್ತಿ ಇದ್ದರೆ, ಸಮಾಜಮುಖಿ ಕಳಕಳಿ ಇದ್ದರೆ ಅದು ಒಳ್ಳೆಯದೇ ಆಗುತ್ತೆ. ಬರೀ ಒಂದು ಉದ್ಯಾನವನದಕ್ಕೆ ಮೀಸಲಾಗಬಾರ್ದು ಈ ಒಂದು ಸಂಘ ಇರ್ಬೋದು, ಈ ಒಂದು ಸಂಘಟನೆ ಇರ್ಬೋದು. ನಮ್ಮ ಗುರುಗಳು ಮಾತಾಡಿದ್ರಾಗ್ಲೇ ಇಡೀ ಬಡಾವಣೆಗೆ ನಾನು ಹೇಳ್ತಾ ಇದ್ದೆ, ಬಸಪ್ಪನವ್ರ ಜೊತೆ ಮಾತಾಡ್ತಾ ಇದ್ದೆ, ನೋಡಿ ಮುಂದೊಂದು ದಿವಸ ಮನೆಗೊಬ್ಬರು ಬರಬೇಕು ಅನ್ನುವಂಥ ತೀರ್ಮಾನ ಆಗುತ್ತೆ ನಿಮ್ಮ ಸಂಘದಲ್ಲಿ. ಆ ರೀತಿ ಮನೆಗೊಬ್ಬರು ಬರ್ತಾರೆ ನಿಮ್ಮ ಕಾರ್ಯಕ್ರಮಗಳಿಗೆ. ಯಾಕೆ ಅಂತಂದರೆ ಅವರ ಕಷ್ಟ ಸುಖಗಳಿಗೆ, ಅವರ ದುಃಖ ದುಮ್ಮಾನಗಳಿಗೆ ನೀವೆಲ್ಲ ಭಾಗವಹಿಸ್ತೀರಿ, ನಮ್ಮ ಜೊತೆ ಸಂಘ ಇದೆ, ನಾವೆಲ್ಲ ಒಟ್ಟಾಗಿರಬೇಕು ಅನ್ನುವಂಥದ್ದು ಮನೋಭಾವ ಬೆಳೆದಾಗ ಎಲ್ಲರೂ ಸಹ ಒಟ್ಟಾಗ್ತೀವಿ ಅಂತ ತಿಳಿಸ್ತಾ ಭಾಳ ಸಂತೋಷ ಆಗಿದೆ. ಮುಂದಿನ ದಿನಗಳಲ್ಲಿ ನಾವು ಸಹ ಮಾತಾಡಿದ್ದೀವಿ, ಅದು MP fund ಇರ್ಬೋದು, ಶಾಸಕರ ಫಂಡ್ ಇರ್ಬೋದು, MLCಗಳ ಫಂಡ್ ಇರ್ಬೋದು, ಯಾವುದೇ ಬಂದರೂ ಸಹಿತ ಈ ಉದ್ಯಾನವನಕ್ಕೆ ಹಾಕಿ ಮುಂದಿನ ಸ್ವಾತಂತ್ರ್ಯ ಉತ್ಸವದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಣಬೇಕಿದು. ಆ ರೀತಿ ಮಾಡೋಣ ಎಲ್ಲರೂ ಸೇರಿ. ನಾನು ಯಾವತ್ತೂ ನಿಮ್ಮ ಜೊತೆಗೆ ಇರ್ತೀನಿ ಅಂತ ತಿಳಿಸ್ತಾ ನನ್ನನ್ನು ಕರೆದು ಇಲ್ಲಿ ಎರಡು
ಸ್ವತಂತ್ರ ಬಂದು 78 ವರ್ಷ ಅಂದ್ರೆ ಮೂರು ತಲೆಮಾರು, ಮೂರೇ ಮೂರು ತಲೆಮಾರಿನಲ್ಲಿ ಈ ಮಟ್ಟಿಗೆ ಪ್ರಗತಿಯನ್ನ ಯಾವ್ದಾದ್ರು ದೇಶ ಕಂಡಿದ್ರೆ ಅದು ಭಾರತ ದೇಶ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇದೇ ಸ್ವತಂತ್ರ ಬಂದಂತಹ ಪಾಕಿಸ್ತಾನ ಹೆಂಗಿದೆ, ಇದೇ ಸ್ವತಂತ್ರ ಬಂದಂತಹ ಬಾಂಗ್ಲಾದೇಶ ಹೆಂಗಿದೆ ತಾವು ನೋಡ್ಬೋದು. ಮನುಷ್ಯ ಯಾವತ್ತು ಸಕಾರಾತ್ಮಕವಾಗಿ ಹೋದಾಗ ಒಂದು ದೇಶ ಪ್ರಗತಿಯನ್ನ ಕಾಣ್ಬೋದು ಅನ್ನೋ ಉದಾಹರಣೆ ಎಲ್ಲಾರು ಇದ್ರೆ ಅದು ಭಾರತ ದೇಶದಲ್ಲಿದೆ. ಇವತ್ತು ನಾವು ನೋಡ್ತಾ ಇದೀವಿ, ನಮ್ಮ ತಂದೆ ಕಾಲದಲ್ಲಿ ನಾವು ಮಧ್ಯಮ ವರ್ಗದಲ್ಲೇ ಹುಟ್ಟಿದವರು, ನಮ್ಮ ತಂದೆ ತಾಯಿ ಕೂಡ ಅವರುವೇ ಸಂಬಳ ತಗೊಳ್ಳೋ ಅಂತ ಕುಟುಂಬದಲ್ಲೇ ಹುಟ್ಟಿದವ್ರು ನಾವು. ಅವ್ರು ಮನೆ ಕಟ್ಟಕ್ಕೆ 45 ವರ್ಷ ಆಗ್ತಾ ಇತ್ತು. ತಾವೆಲ್ಲ ಇದೀರಾ, ತಾವೆಲ್ಲ ಹೇಳಿ, ನಿಮ್ಮ ಮಕ್ಳು ಇವತ್ತು ಎಷ್ಟು ವರ್ಷಕ್ಕೆ ಮನೆ ಕಟ್ತಾವ್ರೆ? 28 ವರ್ಷಕ್ಕೆ ಮನೆ ಕಟ್ತಾ ಇದಾರೆ ನಿಮ್ಮ ಮಕ್ಳು ಕೆಲ್ಸಕ್ಕೆ ಸೇರ್ಕೊಂಡು. ಅವ್ರಿಗೆ ತಿಂಗ್ಳಿಗೆ ಸಂಬಳ 200 ರೂಪಾಯಿ ಇರ್ತಾ ಇತ್ತು, ನಿಮ್ಮ ಮಕ್ಳಿಗೆ ಸಂಬಳ 50,000 ಇದೆ. ಭಾರತ ಪ್ರಗತಿ ಹತ್ರ ಸಾಗ್ತಾ ಇದೆ. ನಾವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಅಷ್ಟೇ ದೇಶದಿಂದ. ಆದ್ರೆ ದೇಶ ಪ್ರತಿಯೊಂದು ವಿಧದಲ್ಲೂ ಇವತ್ತು ಪ್ರಗತಿ ಹತ್ರ ನಡೀತಾ ಇದೆ. 78 ವರ್ಷದಲ್ಲಿ ಒಂದು ನಮ್ಮ ಮೈಸೂರಿನ ನಮ್ಮ ವಿಶ್ವದ ಒಂದು ಗ್ಲೋಬಲ್ ಲೆವೆಲ್ ಅಲ್ಲಿ ನಾವಿವತ್ತು ಇಂಡಿಯಾ ಅಂದ್ರೆ ಒಂದು ಕಾಂಪಿಟೇಟಿವ್ ಲೆವೆಲ್ ಇದೀವಿ. ಅದಕ್ಕೆ ಸಾಧ್ಯವಾಗಿರೋದು ನಮ್ಮಲ್ಲಿರುವಂತಹ ಒಂದು ಸೌಹಾರ್ದತೆ. ನಾವು ಹೇಳ್ತೀವಿ ಯಾವತ್ತೂ ಡೈವರ್ಸಿಫೈಡ್ ಕಂಟ್ರಿ ಅಂತ. ಪ್ರತಿಯೊಂದು ಸಂಸ್ಕೃತಿಯನ್ನು, ಪ್ರತಿಯೊಂದು ಸಮುದಾಯವನ್ನು ಜೊತೆಗೆ ತಗೊಂಡೋಗ್ತಾ ಇರ್ತಕ್ಕಂತಹ ಒಂದು ಬಿಗ್ಗೆಸ್ಟ್ ಕಾನ್ಸ್ಟಿಟ್ಯೂಷನಲ್ ಡೆಮೊಕ್ರೆಟಿಕ್ ಕಂಟ್ರಿ ಆದ್ರೆ ಇಂಡಿಯಾ ಮಾತ್ರ ಅದು. ಅದಕ್ಕೆ ಉದಾಹರಣೆ ನಾವು ಇವತ್ತು ಶಾಂತಿಯುತವಾಗಿ ಇವತ್ತು ಏನು ನಾವು ಸ್ವಾತಂತ್ರ್ಯೋತ್ಸವ ಉತ್ಸವನ ಇವತ್ತು ನಾವು ಭಾರತ ದೇಶದಲ್ಲಿ ನಾವು ಮಾಡ್ತಾ ಇದೀವಿ. ಅದೇ ಉದಾಹರಣೆ ನಾವು ಎಷ್ಟು ಸಾಮರಸ್ಯದಿಂದ ನಾವು ಬಾಳ್ತಾ ಇದೀವಿ ಅನ್ನೋ ಮಾತು. ಅದ್ರ ಜೊತೆಗೆ ಈ ವರ್ಷ ನಮ್ಮ ಸಂವಿಧಾನದ 75ನೇ ವರ್ಷದ ಒಂದು ಸಂವಿಧಾನ ಬಂದ 75ನೇ ವರ್ಷನೂ ಆಗಿದೆ. ಆ 75 ವರ್ಷದ ಉತ್ಸವನೂ ಕೂಡ ಈ ವರ್ಷ ನಾವು ಮಾಡ್ತಾ ಇದೀವಿ. ನಾನು ಹೇಳೋದಿಷ್ಟೇನೆ, ಸಕಾರಾತ್ಮಕವಾದ ಒಂದು ಬೆಳವಣಿಗೆ ನಮಗೂ ಅಷ್ಟೇ, ದೇಶಕ್ಕೂ ಅಷ್ಟೇ ಒಂದು ಪ್ರಗತಿ ಹತ್ರ ತಗೊಂಡೋಗುತ್ತೆ. ಒಂದು ಉದಾಹರಣೆ ಇವತ್ತು ತಮ್ಮ ಈ ಪಾರ್ಕು. ನಮ್ಗೆ ಸುಮಾರು ದಿವಸದಿಂದ ಮಾದೇವಪ್ಪನವರೆಲ್ಲ ಹೇಳ್ತಾರೆ, ನಾನು ಒಂದ್ಸಲ ಬಂದಿದ್ದೀನಿ ಈ ಪಾರ್ಕಿಗೆ. ಈ ಪಾರ್ಕ್ನ ಸೇವೆ ಸಣ್ಣ ಸೇವೆ ಅದು, ಅದು ಸೇವೆ ಅಂತ ನೆನ್ಸ್ಕೊಳಕ್ ಆಗಲ್ಲ. ಸುಮಾರು ಜನ ಇವತ್ತು ಸ್ವತಂತ್ರ ತಂದ್ಕೊಟ್ಟ ಸೇವೆನ ಅದನ್ನ ನೆನ್ಸ್ಕೋಬೇಕು ನಾವು. ಇದೆಲ್ಲ ನಾವೆಲ್ಲ ಇನ್ನೂನು ಯಾವ್ದು ಹೇಳ್ತಾರಲ್ಲ, ಎನಗಿಂತ ಕಿರಿಯನಿಲ್ಲ, ಶಿವಶರಣರಿಗಿಂತ ಹಿರಿಯನಿಲ್ಲ ಅನ್ನೋ ಮಾತು. ಅದಕ್ಕೇನೆ ಸೇವೆ ಅನ್ನೋದು ನಮಗ್ ಸಿಕ್ಕಂತ ಅವಕಾಶ ಅಂತ ಅನ್ಕೊಬೇಕು ಹೊರತು ಅದು ಯಾವುದೋ ದೊಡ್ಡ ಭಾವನೆಯನ್ನ ಇಟ್ಕೊಂಬಾರ್ದು ಯಾವತ್ತೂ ಕೂಡ. ಸ್ವತಂತ್ರ ಬಂದ ಮೇಲೆ ವಿದ್ಯೆನೇ ಸುಮಾರು ಜನಕ್ಕೆ ವಂಚಿತರಾಗಿದ್ರು ಸುಮಾರು ಜನ. ಇವತ್ತು ಪ್ಯಾರಲಲ್ ಗೌರ್ಮೆಂಟ್ ರೀತಿ, ಸರ್ಕಾರದ ರೀತಿ ಇವತ್ತು ಒಂದು ವಿದ್ಯೆನ, ಎಜುಕೇಶನ್ ಸಿಸ್ಟಮ್ನ ಕೊಟ್ಟಿದೆ ಅಂದ್ರೆ ಅದು ಮಠಾಧೀಶ್ವರಗಳು ಅನ್ನೋ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಜನ ವಿದ್ಯಾವಂತರು ಆಗಕ್ ಸಾಧ್ಯ ಆಗ್ತಿಲ್ಲ ನಮ್ಮ ಭಾರತ ದೇಶದಲ್ಲಿ. ಆವಂತಹ ಸೇವೆಯನ್ನ ಮಾಡ್ಕೊಂಡು ನಮ್ಮ ಸಮಾಜ ಆಗಲಿ, ನಮ್ಮ ಸಂಘ ಸಂಸ್ಥೆಗಳಲ್ಲಿ ಬರ್ತಾ ಇವೆ. ಈ ಪಾರ್ಕನ್ನು ಕೂಡ ಮುಂದಕ್ಕೆ ಇವಾಗ ಶಾಸಕರು ಹೇಳಿದ್ರು ಮತ್ತೆ MP ಅವರು ಹೇಳಿದ್ರು, ಒಂದು ಉನ್ನತ ರೀತಿಯಲ್ಲಿ ಇದನ್ನ ಒಂದು ಡೆವಲಪ್ ಮಾಡಬೇಕು ಅಂತ. ನಾವು ಕೂಡ ಆ ಒಂದು ಪ್ರಗತಿಯತ್ತ ನಮ್ಮ ಕೈ ಜೋಡಿಸ್ತೀವಿ. ತಮ್ಮ ಮಧ್ಯೆ ನಾವು ಕೂಡ ಒಬ್ಬ ನಿಮ್ಮ ಗೌರಿಶಂಕರ ನಗರದ ನಿವಾಸಿಯ ರೀತಿಯಲ್ಲಿ ನಾವು ಅದರ ಒಂದು ಶ್ರೇಯಸ್ಸಿಗೆ, ಬೆಳವಣಿಗೆಗೆ ನನ್ನ ಭಾಗವಹಿಸುವಿಕೆ ಇರುತ್ತೆ ಅನ್ನೋ.